ಹೇಳ್ತಾ ಇದ್ದೀನಿ, ನೀವು ಒಪ್ಕೋಬೇಕು. ನಾವು ಹುಟ್ಟಿರೋದೇ ಆಳಕ್ಕೆ ಅಂತಕ್ಕಂಥ ದುರಹಂಕಾರದ ಸೀಮೆ ಇದು. ನಾವು ಹುಟ್ಟಿರೋದೇ ಆಳಕ್ಕೆ ಅಂತಕ್ಕಂಥ ದುರಹಂಕಾರದ ಸೀಮೆ. ಆ ಎಲೈಟಿಸ್ಟ್ ಮಾನಸಿಕತೆಯವ್ರಿಗೆ ನಾವು ಇದನ್ನು ಅರ್ಥ ಮಾಡ್ಸೋಕೆ ಆಗೋದೇ ಇಲ್ಲ. ಯಾಕಂದ್ರೆ ಹಾಗೆ ಇರ್ತಾರೆ ಕೆಲವು ಬಂಡರು ನಮಗೆ ಸಮಾಜದಲ್ಲಿ ಎಲ್ಲ ಕಡೆ ಸಿಗ್ತಾರೆ. ಸಿಕ್ಕಾಪಟ್ಟೆ ಓದಿರೋರು ಕೆಲವು ಬಂಡರು ಸಿಗ್ತಾರೆ, ಸಿಕ್ಕಾಪಟ್ಟೆ ಶ್ರೀಮಂತರು ಕೆಲವರು ಬಂಡರು ಸಿಗ್ತಾರೆ, ದೊಡ್ಡ ದೊಡ್ಡ ಮನೆತನಗಳ ಕೆಲವು ಬಂಡರು ಸಿಗ್ತಾರೆ ನಮಗೆ. ಮನೆತನದ ಎಲ್ಲವೂ ನನಗೇ ಇದೆ ಯೋಗ್ಯತೆ ಅನ್ನೋಂಥ ಅಂಥವ್ರಿಗೆ ಅರ್ಥ ಮಾಡ್ಸೋಕ್ಕಾಗಲ್ಲ. ಹಾಗಾಗಿ ರಾಹುಲ್ ಗಾಂಧಿಗೂ ಕೂಡ ಅರ್ಥ ಮಾಡ್ಸೋಕ್ಕಾಗಲ್ಲ. ಈ ಸಿದ್ದರಾಮಯ್ಯನವರು ಎಮರ್ಜೆನ್ಸಿ ಕಾಲದಲ್ಲಿ ವಾಚಾಂಗೋಚರವಾಗಿ ಇಂದಿರಾ ಗಾಂಧಿಗೆ ಬೈದವರು, ವಾಚಾಂಗೋಚರವಾಗಿ ಇಂದಿರಾ ಗಾಂಧಿಗೆ ಬೈದವರು. ಇವತ್ತು ಅನ್ಸದೆ ಇವತ್ತು ಮೂರು ಮೂರು ದಿನ ಕೂತ್ಕೊಳ್ತಾರೆ ಅಪಾಯಿಂಟ್ಮೆಂಟ್ಗೆ ಅಲ್ಲೇ ಹೋಗಿ ಅಂತೇಳಿ. ಆಮೇಲೆ BJP ಸಂಸದರಿಗೆ ಹೇಳ್ತಾರೆ, ನಿಮ್ಗೆ ಅಪಾಯಿಂಟ್ಮೆಂಟೇ ಸಿಗಲ್ಲ, ಯಾವಾಗ ಬೇಕಾದರೂ ಹೋಗೋರಿಗೆ ಅಪಾಯಿಂಟ್ಮೆಂಟೇ, ನಾವು ಯಾವಾಗ ಬೇಕಾದರೂ ಭೇಟಿ ಆಗ್ತೀವಿ. ಇಂಥವ್ರಿಗೆ ಅರ್ಥ ಮಾಡ್ಸೋಕ್ಕಾಗಲ್ಲ. ಆದರೆ ಅರ್ಥ ಆಗುವಂಥ ನಿಮ್ಮಂಥವ್ರಿಗೋಸ್ಕರ ಹೇಳ್ತೀನಿ. 99ನೇ amendment, judicial appointment amendment, Supreme Court struck off ಆಯಿತು, ಬಿಟ್ಟು ನಾವು ಸುಪ್ರೀಂ ಕೋರ್ಟ್ ಹತ್ರ ನಾವು ಏನೇನೋ ಮಾಡೋಕ್ಕೆ ಹೋಗಲಿಲ್ಲ. ಏನೇನೋ ಮಾಡೋದನ್ನ ಹೇಳ್ತೀನಿ ಆಮೇಲೆ ಅಂತ. ಸುಪ್ರೀಂ ಕೋರ್ಟನ್ನು ಹ್ಯಾಂಡಲ್ ಮಾಡೋಕ್ಕೆ ಹೋಗಲಿಲ್ಲ, ಬಿಟ್ಟು ಸುಪ್ರೀಂ ಕೋರ್ಟ್ ಯಾವಾಗ ಒಪ್ಪುತ್ತೋ ಆವಾಗ ನಾವು ಇದನ್ನು ಮಾಡ್ತೀವಿ ಅಂತ. 100ನೇ ಅಮೆಂಡ್ಮೆಂಟು, ಬಾಂಗ್ಲಾ ಬಾರ್ಡರ್ನಲ್ಲಿ ಕೆಲವು ಪಾರ್ಸೆಲ್ ಆಫ್ ಲ್ಯಾಂಡ್, ಕೆಲವು ಜಾಗ ಅವ್ರಿಗೆ ಕೊಟ್ಟು ಕೆಲವೊಂದು ನಾವು ತಗೊಂಡ್ರೆ ನಮ್ಮ ಸೀಮೆ ಕ್ಲಿಯರ್ ಆಗೋದು. ಅದಕ್ಕೋಸ್ಕರ ಕೆಲವೊಂದು ಅವ್ರಿಗೆ ಕೊಟ್ಟು ಕೆಲವೊಂದು ನಾವು ತಗೊಂಡು ನಮ್ಮ ಬಾರ್ಡರ್ನ ಏನಿದೆ ಅದನ್ನು ನಾವು ಸ್ಟ್ರೈಟ್ ಮಾಡಿಕೊಂಡು 100th amendment. 101ನೇ amendment, GST amendment. 102ನೇ amendment, OBC ಕಮಿಷನ್ಗೆ ದೇಶದಲ್ಲಿ ಕಾನ್ಸ್ಟಿಟ್ಯೂಷನ್ನ ಸ್ಟೇಟಸ್ ಇರಲಿಲ್ಲ. 101ನೇ ಅಮೆಂಡ್ಮೆಂಟು GST 102ನೇದು. 103ನೇ amendment EWS, economically weaker ಸೆಕ್ಷನ್ಗೆ 10%. ಇದು ಬ್ರಾಹ್ಮಣರಿಗೆ, ಕೊಂಕಣಿಗರಿಗೆ ಅಂತ ಹೇಳಿದರು. 124 ಜಾತಿಗಳಿಗೆ ದೇಶದಲ್ಲಿಲ್ಲ, ರಿಸರ್ವೇಷನ್ ಇಲ್ಲ. 124 ಕಮ್ಯುನಿಟಿ ದೇಶದ ಯಾವ ರಾಜ್ಯದಲ್ಲೂ ಕೂಡ ಅವರಿಗೆ ರಿಸರ್ವೇಷನ್ ಇಲ್ಲ. ಬರೀ ಕೇಂದ್ರ ಸರ್ಕಾರದಲ್ಲ, ದೇಶದ ಯಾವುದೇ ರಾಜ್ಯದಲ್ಲೂ ಅವ್ರಿಗೆ ರಿಸರ್ವೇಷನ್ ಇಲ್ಲ. ಹಾಗೆ ರಿಸರ್ವೇಷನೇ ಇಲ್ಲದೆ ಇರತಕ್ಕಂಥ 124 ಜಾತಿಗಳಿಗೆ ಸರ್ಕಾರಿ ನೌಕರಿಗಳಲ್ಲಿ 10% ರಿಸರ್ವೇಷನ್ ಕೊಡ್ತಕ್ಕಂಥ ಎಕನಾಮಿಕಲಿ ವೀಕರ್ ಸೆಕ್ಷನ್ನ ಅಮೆಂಡ್ಮೆಂಟು. 104ನೇದು SC ST reservation ಏನಿದೆ ಅದು ಇನ್ನು 25 ವರ್ಷ. ಅಂಬೇಡ್ಕರ್ ಅದನ್ನು 25 ವರ್ಷಕ್ಕೆ ಇಟ್ಟಿದ್ರು, ಹಾಗೆ ವಿಸ್ತರಿಸಬೇಕಾಗಿತ್ತು, ಹಾಗೆ ಅದನ್ನು ವಿಸ್ತರಿಸ್ತು ಒಂದ್ಸಲ. 105ನೇ ಅಮೆಂಡ್ಮೆಂಟು, OBC ಜಾತಿ ಯಾರು ಅಂತ ನಿರ್ಧಾರ ಮಾಡೋ ಅಧಿಕಾರ ರಾಜ್ಯಗಳಿಗೆ ಇರಲಿಲ್ಲ, ಕೊಡಲಿಲ್ಲ ಕಾಂಗ್ರೆಸ್ಸು. ಬ್ರೂಟ್ ಮೆಜಾರಿಟಿ ಇತ್ತು, 2/3 ಮೆಜಾರಿಟಿ ಇತ್ತು ತುಂಬ ಕಾಲಗಳ ರಾಜ್ಯಗಳಲ್ಲಿ. 26 27 ರಾಜ್ಯಗಳಲ್ಲಿ ಆಳ್ವಿಕೆಯಲ್ಲಿದ್ದರು. ನಾರ್ತ್ ಈಸ್ಟ್ನ ಕೆಲವು ರಾಜ್ಯಗಳನ್ನ ಬಿಟ್ಟು ಕೊಟ್ಟಿರಲಿಲ್ಲ. 105ನೇ ಅಮೆಂಡ್ಮೆಂಟು ನರೇಂದ್ರ ಮೋದಿ ಸರ್ಕಾರ ಮಾಡಿದ್ದು. Power of identification of caste as OBC, ಆ ಅಧಿಕಾರವನ್ನು ನಾವು ರಾಜ್ಯಗಳಿಗೆ ಕೊಟ್ಟು. 106ನೇ ಅಮೆಂಡ್ಮೆಂಟು ಯಾವುದನ್ನು ನೆಹರು ಆದ್ಯಂತವಾಗಿ ವಿರೋಧಿಸ್ಕೊಂಡು ಬಂದಿದ್ರು, ಆ ಮಹಿಳೆಯರ ಅಧಿಕಾರದ ಮುಂದಿನ ಹಂತ 33% ರಿಸರ್ವೇಷನ್ ಪಾರ್ಲಿಮೆಂಟ್ನಲ್ಲಿ ಮತ್ತು ಲೆಜಿಸ್ಲೇಚರ್ನಲ್ಲಿ. ಇದು 106ನೇ ಅಮೆಂಡ್ಮೆಂಟು. ನೀವೇ ಹೇಳಿ, ಇದರಲ್ಲಿ ಇದನ್ನು ಸಂವಿಧಾನವನ್ನು ಬದಲಾಯಿಸ್ತಕ್ಕಂಥ ಯಾವ ಅಮೆಂಡ್ಮೆಂಟ್ ಇದೆ ಇದರಲ್ಲಿ?
ಸಂವಿಧಾನದಲ್ಲಿ ಸಂವಿಧಾನವನ್ನು ತಿದ್ದುಪಡಿ ಮಾಡ್ತಕ್ಕಂಥ ಅಧಿಕಾರವನ್ನ ಯೋಚನೆ ಮಾಡಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಯಾಕೆ ಕೊಟ್ಟಿದ್ರು ಅನ್ನೋದನ್ನು ರಾಜೀವ್ ವಿವರಿಸಿದ್ದಾರೆ ಒಂದ್ಸಲ. ಇದರಲ್ಲಿ ಒಂದು ಅಮೆಂಡ್ಮೆಂಟು ನರೇಂದ್ರ ಮೋದಿ ಸರ್ಕಾರ ಇದನ್ನು ದುರುಪಯೋಗ ಮಾಡ್ಕೊಂಡು ಮಾಡಿದೆ ಅನ್ನುವಂಥದ್ದನ್ನು ಹೇಳಿ ಒಂದ್ಸಲಿ. ಯಾರು ಬೇಕಾದರೂ ಹೇಳ್ಬೋದು. ಆಮೇಲೆ ಕಾರ್ಯಕ್ರಮ ಮುಗಿದ ನಂತರ ನಾವು ಅದನ್ನು ಸರಿ ಮಾಡ್ಕೊಳಕ್ಕೆ ತಯಾರಿದ್ದೀವಿ ತರ್ಕಬದ್ಧವಾಗಿದ್ದರೆ. ಇದಕ್ಕೆ ವಿರುದ್ಧವಾಗಿ ಕಾಂಗ್ರೆಸ್ ಮಾಡಿರ್ತಕ್ಕಂಥ ಅಮೆಂಡ್ಮೆಂಟಲ್ಲಿ ಅರ್ಧದಷ್ಟು ರಾಜೀವ್ ಹೇಳಿದ್ದಾರೆ. ಸ್ಪಷ್ಟತೆಗೋಸ್ಕರ ನಾನು ಮತ್ತೊಂದ್ಸಲಿ ಓದ್ತೀನಿ ಅಂತ, ಸ್ಪಷ್ಟತೆಗೋಸ್ಕರ ಓದ್ತೀನಿ. ಆರ್ಟಿಕಲ್ 356 10 ವರ್ಷ ಒಂದು ರಾಜ್ಯಕ್ಕೆ ಉಪಯೋಗ ಮಾಡಿಲ್ಲ ನರೇಂದ್ರ ಮೋದಿ ಸರ್ಕಾರ. Not even a single government. 10 ವರ್ಷದಿಂದ ಅವ್ರನ್ನ ಹೇಗೋ ಸಂಭಾಳಿಸಿ, ಅವ್ರನ್ನ ಒಪ್ಪಿಸಿ, ಅವ್ರನ್ನ ಸರಿ ಮಾಡಿ, ಸ್ವಲ್ಪ ಪ್ರೆಷರೈಸ್ ಮಾಡಿ, ಹಾಗೆ ಅದನ್ನು ಸರಿ ಮಾಡುವಂಥ ಕೆಲಸ ಮಾಡಿದ್ದೀವಿ. ಆರ್ಟಿಕಲ್ 356 ಒಮ್ಮೆಯೂ ಉಪಯೋಗಿಸಲಿಲ್ಲ. ಕಾಂಗ್ರೆಸ್ ಸರ್ಕಾರದ ವಿರುದ್ಧನೂ ಉಪಯೋಗಿಸಲಿಲ್ಲ. ಯಾವುದೇ ರಾಜ್ಯಪಾಲರನ್ನ ಕುತ್ತಿಗೆ ಪಟ್ಟಿ ಹಿಡಿದು ರಾಜೀನಾಮೆ ಕೊಡಿ ಅಂತ ಕೇಳಲಿಲ್ಲ. ಅವ್ರ ಟರ್ಮ್ ಮುಗಿಯೋವರೆಗೂ ಸುಮ್ಮನೆ ಇದ್ದ. ಯಾಕೆ ಅಂತ ಕೇಳಿದ್ರೆ ನಮಗೊಂದು ನಂಬಿಕೆ ಇದೆ ಒಂದ್ಸಲಿ, ಸಮಾಜ, ಸರ್ಕಾರ ಇವೆಲ್ಲ ಇನ್ ಗವರ್ನೆನ್ಸ್ ಇನ್ ಕಂಟಿನ್ಯೂಯೇಷನ್. ನಾವು ಬಂದ ಕೂಡಲೇ ಹೊತ್ತಾಕಿ, ಅವ್ರು ಬಂದ ಕೂಡಲೇ ನೇಮಕ ಮಾಡಿ ಆಗಲ್ಲ. ಗವರ್ನೆನ್ಸ್ ಇನ್ ಕಂಟಿನ್ಯೂಯೇಷನ್, ಇದ್ರ ಬಗ್ಗೆ ನಮ್ಮ ಬದ್ಧತೆ ಇದೆ, ನಮ್ಮ ನಂಬಿಕೆ ಇದೆ. ಒಂದ್ಸಲಿ ಎಷ್ಟು ಸಲ ಸರ್ಕಾರಗಳನ್ನ ಉರುಳಿಸಿದ್ರು 356ನೇ ವಿಧಿನ ಉಪಯೋಗಿಸಿ ಅಂತ ಕೇಳಿದ್ರೆ 90 ಸಲ ಸರ್ಕಾರಗಳನ್ನ ಉರುಳಿಸಿದ್ರು. ಇದರಲ್ಲಿ ಒಂದೇ ಒಂದು ಬಿಜೆಪಿದು ಉದಾಹರಣೆ ಇಲ್ಲ. 90 times the state government were suspended. ಅದರಲ್ಲಿ 50 ಸರ್ಕಾರಗಳು ಸನ್ಮಾನ್ಯ ಶ್ರೀಮತಿ ಇಂದಿರಾ ಗಾಂಧಿ ಅವರ ಕಾಲದಲ್ಲಿ. 50 ಸರ್ಕಾರಗಳನ್ನ ಉರುಳಿಸಿದ್ದು ಶ್ರೀಮತಿ ಇಂದಿರಾ ಗಾಂಧಿ. ಯಾರ ಹೆಸರು ಹೇಳ್ಕೊಂಡು ಈ ದೇಶದಲ್ಲಿ ಗರೀಬಿ ಹಟಾವ ಅಂತಕ್ಕಂಥ ಚೂಮಂತ್ರಕಾಳಿನ ಉಪಯೋಗಿಸಿ ಒಂದು 20 ವರ್ಷ ಗೆದ್ಕೊಂಡು ಬಂದು ಈಗಲೂ ದಕ್ಷಿಣ ಕನ್ನಡದಿಂದ ಹಿಡಿದು ಬೀದರ್ವರೆಗೆ ಅದೇ ಮುಖ ತೋರಿಸಿ ನಿಮ್ಮನ್ನು ಉದ್ಧಾರ ಮಾಡ್ತೀವಿ ಅಂತ ಹೇಳ್ತಾ ಇದ್ದಾರಲ್ಲ, ಅದೇ ತಾಯಿ 50 ಸಲ ರಾಜ್ಯ ಸರ್ಕಾರಗಳನ್ನ ಮಾಡಿತ್ತು. ಈ ದೇಶ ಕಂಡಿರ್ತಕ್ಕಂಥ ಡಿಕ್ಟೇಟರ್ ಇನ್ ಚೀಫ್ ಆಕೆ. ಡಿಕ್ಟೇಟರ್ ಇನ್ ಚೀಫ್ ಎಮರ್ಜೆನ್ಸಿ ತಗೊಂಬಂದಿದ್ದು, ಮೂಲಭೂತ ಹಕ್ಕುಗಳನ್ನ ಮೊಟಕುಗೊಳಿಸಿದ್ದು, 50 ಸಲ ಸರ್ಕಾರಗಳನ್ನ ಇದು ಮಾಡಿದ್ದು, ನ್ಯಾಯಾಂಗ ಅಂತಕ್ಕಂಥ ವ್ಯವಸ್ಥೆಯನ್ನ ಆಮೂಲಾಗ್ರವಾಗಿ ಅದರೊಳಗಡೆ ಕೈವಾಡ ಮಾಡಿದ್ದು.